ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಟೈಟಲ್ ತಮ್ಮನೇಲಿ ನೋಡಿ ಆಲ್ರೆಡಿ ಗೊತ್ತಾಗಿರುತ್ತೆ, ಇವತ್ತು ನಮ್ಮ ಹಯಬುಸಾಗೆ ಟೈರ್ ಹಾಕ್ಸೋದಕ್ಕೆ ಹೋಗ್ತಾ ಇದ್ದೀರಿ. ಫೈನಲಿ ನಾನು ಜಾಸ್ತಿ ಲೇಟಾಗುತ್ತೆ ಅಂತ ಅಂದ್ಕೊಂಡಿದ್ದೆ, ಬಟ್ ಹೆಂಗಿದ್ರು ನಮ್ಮ ಅಣ್ಣ ಬಂದಿದ್ದಾನಲ್ಲ ಐರ್ಲೆಂಡಿಂದ, ಸೊ ಅವನು ಗಾಡಿ ಓಡಿಸ್ಬೇಕು ಮತ್ತು ರೈಡ್ಸ್ ಎಲ್ಲ ಪ್ಲ್ಯಾನ್ ಮಾಡ್ತಾ ಇರ್ತೀರಿ. ಆದ್ದರಿಂದ ಫಸ್ಟು ಬೇಗ ಟೈರ್ ಹಾಕ್ಸೋಣ ಅಂತ ಹಾಕಿಸ್ತಾ ಇದ್ದೀರಿ. ಇಲ್ಲ ಅಂದಿದ್ರೇನು ಏನಿಲ್ಲ, ಆರಾಮಾಗಿ ಇನ್ನೊಂದು ವಾರದೊಳಗಡೆ ಹಾಕಿಸ್ಬಿಡ್ತಾಯಿದ್ದೆ. ಸೊ ಎಸ್ ಬನ್ನಿ, ಎಲ್ಲಿ ಏನು ಎತ್ತ ಅಂತ ಕಂಪ್ಲೀಟಾಗಿ ಹೇಳ್ತೀನಿ. ಇಂಥ ಸೂಪರ್ ಬೈಕ್ಸ್ನೇನಾದರೂ ಓನ್ ಮಾಡಿದ್ರೆ ಎಲ್ಲಿ ಟೈರ್ ತೊಗೊಬೇಕು ಮತ್ತು ಫಿಟ್ಮೆಂಟ್ ಎಲ್ಲ ಎಲ್ಲಿ ಮಾಡ್ತಾರೆ ಅಂತ ಡೀಟೇಲಾಗಿ ವೀಡಿಯೋಲಿ ಹೇಳ್ತೀನಿ. ಇವಾಗ ನಾವು ಶಾಂತಿನಗರ್ಗೆ ಹೋಗಬೇಕು. ಡಿಸ್ಟೆನ್ಸ್ ಬಂದು 20 ಕಿಲೋಮೀಟರ್ಸ್ ಅಂತ ಇರೋದು, ಬಟ್ ಟ್ರಾವೆಲ್ ಟೈಮು 40 ಇದ್ದಿದ್ದು ಇವಾಗ 1 ಅವರ್ ತೋರಿಸಿದೆ. ಸೊ ಬನ್ನಿ, ಸಿಟಿ ಒಳಗಡೆ ಎಲ್ಲ ಲೇಟಾಗಿ ಆಗುತ್ತೆ, ಒಂದು ಸ್ವಲ್ಪ ಬೇಗ ಬಿಡೋಣ ಬನ್ನಿ. ಫಸ್ಟು ಕೋಲ್ಡ್ ಸೆಟ್ ಮಾಡಿಬಿಡೋಣ. ಇನ್ನೇನಿಲ್ಲ, ಎಕ್ಸಾಸ್ಟು ಒಂದು ಸ್ವಲ್ಪ ದಿನ ಆಲ್ರೆಡಿ ನೀವು ನೋಡಿರ್ತೀರ ಎಕ್ಸಾಸ್ಟ್ ಎಲ್ಲ ಯಾವ್ದು ತೊಗೊಂಡಿದ್ದೀನಿ ಏನು ಎತ್ತ ಅಂತ. If in case ಏನಾದರೂ ನೋಡಿಲ್ಲ ಅಂದರೆ ಮೇಲೆ ನಾನು ಲಿಂಕ್ ಹಾಕಿರ್ತೀನಿ, ಹೋಗಿ ನೋಡ್ಕೊಂಬನ್ನಿ. ಆಯ್ತಮ್ಮ. ಹೇಳ್ಬೇಕಂದ್ರೆ ನಾ ಅಪ್ಪ ಅಮ್ಮ ಎಲ್ಲ ನಮ್ಮ ಅಣ್ಣ ಎಲ್ಲ ಬರಬೇಕಾಯ್ತು. ನಮ್ಮ ಅಪ್ಪಗೆ ಒಂಚೂರು ಕೋರ್ಟ್ ಹತ್ರ ಕೆಲಸ ಆಯಿತು, ನಮ್ಮ ಅಣ್ಣ ಎತ್ಕೊಂಡು ಜೊತೇಲಿ ಬರ್ತೀನಿ ಅಂದ. ಇನ್ನು ಅಮ್ಮ ಎತ್ಕೊಂಡು ಒಬ್ಬರೇ ಏನು ಮಾಡ್ತಾರೆ ಅಂತ ಅಂದ್ಬಿಟ್ಟು ಆ ಅಮ್ಮನೂ ಕರ್ಕೊಳ್ಳೋಣ ಅಂತ ಪ್ಲ್ಯಾನ್ಸ್ ಇದ್ದಿತ್ತು. ಆದರೆ ಅವ್ರದ್ದು ಇನ್ನೊಂದು ಸ್ವಲ್ಪ ಲೇಟ್ ಆಗುತ್ತೆ, ಅದಕ್ಕೆ ನಾನು ಸ್ವಲ್ಪ ಬೇಗ ಬಿಡೋಣ ಅಂತ. ಈ ಗಾಡಿಯಲ್ಲಿ ಗೊತ್ತಲ್ವ, ಟ್ರಾಫಿಕಲ್ಲಿ ಏನಾದರೂ ಸಿಗಾಕೊಂಡ್ರೆ ಹಿಂಸೆ ಪಡಬೇಕು. ಸೊ ಎಸ್ ಬನ್ನಿ, ಇವಾಗ ಆರಾಮಾಗಿ ಬಿಟ್ಟಿದ್ದೀರಿ. 7:35 ಹಂಗೆ. ನಮ್ಮ ಅಣ್ಣ ಬೇರೆ ಐರ್ಲೆಂಡಿಂದ ಬಂದಿದ್ದಾನೆ, ಫುಲ್ ಎಕ್ಸೈಟೆಡ್ ಇದ್ದಾನೆ ಗಾಡಿ ಓಡಿಸೋದಕ್ಕೆ. ಇನ್ನು ಎಕ್ಸಾಸ್ಟು ಯಾವಾಗ ಹಾಕ್ಸ್ತೀರಾ ಅಂತ ಅಷ್ಟು ಜನ ಕೇಳ್ತಾ ಇರ್ತೀರ. ಏನಿಲ್ಲ, ನನ್ನ ಪ್ರಕಾರ ಟೈರ್ಸ್ ಇವತ್ತು ಹಾಕ್ಸಿದ್ದೀರಲ್ವ, ಇನ್ನು ನಾಳೆನೇ ಎಕ್ಸಾಸ್ಟ್ ಹಾಕ್ಸ್ಬೋದು. ಸೊ ಯಾ ಫುಲ್ ಎಕ್ಸೈಟೆಡ್ ಆಗಿದ್ದೀನಿ. ಟೈರ್ಸು ಬರ್ತಿದೆ, ಎಕ್ಸಾಸ್ಟು ಆಲ್ಮೋಸ್ಟ್ ಆಲ್ ಎಲ್ಲ ಏನೇನಿತ್ತೋ ಎಲ್ಲ ಪೂರ್ತಿ ಕ್ಲಿಯರ್ ಮಾಡ್ಕೊಂಡಿದ್ದೀರಿ. ಸರ್ವೀಸು ಸೆಕೆಂಡ್ ಸರ್ವೀಸ್ ಬಂದಿದೆ ಹೇಳ್ಬೇಕಂದ್ರೆ, ಆಲ್ರೆಡಿ 6 ಮಂತ್ಸ್ ಆಯ್ತಲ್ವ ಗಾಡಿ ತೊಗೊಂಡು. ಸೊ ಅದರಿಂದ ಫೋನ್ ಮಾಡಿದರು ಆರ್ಯನ್ ಸುಜುಕಿಯಿಂದ. ಸೊ ಇವಾಗ ಟೋಟಲಾಗಿ ಓಡೋಮೀಟರಲ್ಲಿ 3600 ಕಿಲೋಮೀಟರ್ಸ್ ಇದೆ. ನಾನೇನು ಅಂದ್ಕೊಂಡಿದ್ದೀನಿ ಅಂದರೆ 4000 ಇಲ್ಲ 4500ಕ್ಕೆ ಬಿಡೋಣ ಅಂತ. ಯಾಕೆಂದರೆ ಇವಾಗಲೇ ಎಕ್ಸಾಸ್ಟು ಟೈಯರ್ ಅಂತ ತುಂಬ ಖರ್ಚು ಬಿದ್ದಿದೆ. ಇನ್ನು ಸೆಕೆಂಡ್ ಸರ್ವಿಸ್ ಏನಾದರೂ ಬಿಟ್ಟರೆ ಅಮ್ಮಮ್ಮ ಅಂದ್ರೂ ಒಂದು 10,000 to 12,000 ಆಗುತ್ತೆ. ಸೊ ಅದರಿಂದ ಎಕ್ಸ್ಪೆನ್ಸಸ್ ಎಲ್ಲ ಒಂದು ಸ್ವಲ್ಪ ನೋಡಿಕೊಂಡು ಸರ್ವಿಸ್ ಬಿಡೋಣ. ಅದರಲ್ಲಿ ಎಕ್ಸಾಸ್ಟ್ ಹಾಕ್ಸೋವಾಗ ಏರ್ ಫಿಲ್ಟರ್ ಕೂಡ ಚೇಂಜ್ ಮಾಡಿಸ್ಬೇಕು. ಅದು ಮುಂಚೆನೇ ತೊಗೊಂಡಿದ್ದಕ್ಕೆ ಒಂದು ಸ್ವಲ್ಪ ಒಳ್ಳೇದಾಯಿತು. ಏನಕ್ಕೆ ಅಂದರೆ ಅದು 9,000 ಇದೆ, ಅಂದರೆ ನಾನು ತೊಗೊಂಡಿದ್ದು. ಬಟ್ ಆಚೆಗಡೆ ಮಾರ್ಕೆಟಲ್ಲೆಲ್ಲ 10,000 ತನಕ ಇದೆ. ಸೊ ಎಸ್, ಲಕ್ಕೀಲಿ ಆಕ್ಸೆಸರೀಸ್ ತೊಗೊಂಡೋಗೆ ತೊಗೊಂಬಿಟ್ರಿ. ಇಲ್ಲ ಅಂದಿದ್ರೆ ಮತ್ತೆ ಅದಕ್ಕೊಂದು 10,000 ಅಂದಿದ್ರೆ ತಲೆನೋವು ಹೋಗಿರೋದು. ಸೊ ಮೇನ್ ಕ್ವಶನ್ನು, ಟೈರ್ಸ್ ಎಲ್ಲಿ ತೊಗೊಂಡಿದ್ದೀನಿ ಮತ್ತು ಫಿಟ್ಮೆಂಟ್ ಎಲ್ಲ ಅಲ್ಲಿ ಮಾಡಿಸ್ತಾ ಇದ್ದೀನಿ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಟೈರ್ಸ್ ನಾನು ಮೆಜ್ಜೆಲ್ಲರ್ ಅವರ M9RRಗೆ ಹೋಗಬೇಕು ಅಂತ ಹೇಳಿದೆ ಸೂಪರ್ ಟೆಕ್ಕು.
ಸೊ ಆಬ್ವಿಯಸ್ಲಿ ಆ ಟೈರ್ಸೇ ಹಾಕ್ಸ್ತಾ ಇದ್ದೀನಿ. ರೋಡ್ 6 ನನಗೆ ಏನು ಅನಿಸ್ತು ಅಂತಂದರೆ ತುಂಬ ಸ್ಲಿಪ್ಪೇಜ್ ಇದೆ ಅಂತ ಕಂಪ್ಲೇಂಟ್ಸ್ ಬಂತು, ಅಂದರೆ ಸಾರಿ ಫೀಡ್ಬ್ಯಾಕ್ ಬಂತು. ಅದರಿಂದ ನಾ ಇದ್ಕೊಂಡು ಮತ್ತೆ ಏನಕ್ಕೆ ರಿಸ್ಕ್ ಮಾಡೋದು ಅಂತ ಅಂದ್ಬಿಟ್ಟು ಸೈಲೆಂಟಾಗಿ ನಾನು ರೋಡ್ 6ಗೆ ಹೋಗಲಿಲ್ಲ. ಮಿಡ್ಜಿಲ್ಲರ್ ಸೂಪರ್ ಟೆಕ್ ರಿವ್ಯೂ ಕೇಳಿದ್ದಕ್ಕೆ ತುಂಬ ಇಷ್ಟ ಆಯಿತು ನನಗೆ. ಯಾಕೆ ಅಂದರೆ ಡ್ರೈ ಗ್ರಿಪ್ ಎಲ್ಲ ಚೆನ್ನಾಗಿದೆ ಮತ್ತು ಬೇಗ ವಾರ್ಮಪ್ ಆಗುತ್ತೆ. ಬಟ್ ಓನ್ಲಿ ಥಿಂಗ್ ಏನು ಅಂತಂದರೆ ರೋಡ್ 6 ಅಷ್ಟು ನಮಗೆ ಮೈಲೇಜ್ ಬರೋದಿಲ್ಲ, ಅಂದರೆ ಕಿಲೋಮೀಟರ್ಸು ನಮಗೆ ಜಾಸ್ತಿ ಕಿಲೋಮೀಟರ್ ಸಿಕ್ಕಿಲ್ಲ ಅಂದ್ರೂ ಪರವಾಗಿಲ್ಲ, ಆರಾಮಾಗಿ ಒಳ್ಳೆ ಗ್ರಿಪ್ಪು ಮತ್ತು ಒಳ್ಳೆ ಕಾನ್ಫಿಡೆನ್ಸ್ ಇರೋ ಟೈರ್ ಹಾಕ್ಸೋಣ ಅಂತ ಮಿಡ್ಜಿಲ್ಲರ್ ಅವರ M9 super tech RRಗೆ ಹೋಗಿದ್ದೀನಿ. ಟೈರ್ಸ್ ತೊಗೊಂಡಿರೋದು ಬಂದು Torque Block, ನಿಮಗೆಲ್ಲ ಗೊತ್ತಿರುತ್ತೆ. ನಾನು HAYABUSA ಆಗಿರ್ಬೋದು, ಹಾರ್ಲಿ ಡೇವಿಡ್ಸನ್ನು, ಇಂಟರ್ಸೆಪ್ಟರ್ ತನಕ ಎಲ್ಲ ಟೈರ್ಸನ್ನು ಅವ್ರ ಹತ್ರನೇ ತರಿಸಿರೋದು. ನಿಮಗೆ ಸ್ಪೆಷಲ್ ಆಫರ್ಸ್ ಎಲ್ಲ ಸಿಗುತ್ತೆ ಟಾರ್ಕ್ ಬ್ಲಾಕಲ್ಲಿ ಏನಾದರೂ ಹೋದರೆ ನನ್ನ ಹೆಸರು ಹೇಳ್ಕೊಂಡು. ಇನ್ನು ಟೈರ್ ಫಿಟ್ಮೆಂಟ್ ಬಂದು ಪಕ್ಕದಲ್ಲೇ ಮಧು ಟೈರ್ಸ್ ಅಂತ ಇದೆ, ನಿಮಗೆಲ್ಲರಿಗೂ ಆಬ್ವಿಯಸ್ಲಿ ಗೊತ್ತಿರುತ್ತೆ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಯೂಟ್ಯೂಬರ್ಸನ್ನು ಅವ್ರೇನೋ ಟೈರ್ ಚೇಂಜ್ ಮಾಡಿಸ್ಬೇಕು, ಫಿಟ್ಮೆಂಟ್ ಏನೋ ಬೇಕು ಅಂತಂದರೆ ಅಲ್ಲಿಗೆ ಹೋಗೋದು. ಸೊ ಅಲ್ಲಿ ಪ್ರೊಫೆಷ್ನಲ್ ಆಗಿ ಪ್ರಾಪರಾಗಿ ಮಾಡಿಕೊಡ್ತಾರೆ. ಬೇರೆ ಕಡೆ ಎಲ್ಲ ಇಷ್ಟು ಪರ್ಫೆಕ್ಟಾಗಿ ಮಾಡಲ್ಲ ಅಂತ ಮಧು ಸಲಹೆ ಮಾಡಿಸ್ತಾ ಇದ್ದೀನಿ. ಅದರಲ್ಲಿ ಟಾರ್ಕ್ ಬ್ಲಾಕಲ್ಲಿ ಟೈರ್ ತೊಗೊಂಡಿದ್ದಕ್ಕೆ 20% ಆಫ್ ಕೊಟ್ಟಿದ್ದಾರೆ ಫಿಟ್ಮೆಂಟಲ್ಲಿ. ಮತ್ತು ನೀವೆಲ್ಲ ಕೇಳ್ತಾ ಇರ್ಬೋದು, ಆಲ್ರೆಡಿ ಇಂಟರ್ಸೆಪ್ಟರ್ಗೆ ಹಾಕ್ಸಿ ಮತ್ತೆ ನಾನು ಹಾರ್ಲಿ ಡೇವಿಡ್ಸನ್ಗೆ ಹಾಕಿ ಮತ್ತೆ ಹಯಾಬುಸಾಗ ಎಲ್ಲ ತೊಗೊತಾ ಇದ್ದೀನಿ ಅಂದರೆ ಏನೊಂದು ಇಂಪಾರ್ಟೆಂಟ್ ರೀಸನ್ ಇರ್ಬೋದು ಟಾರ್ಕ್ ಬ್ಲಾಕಲ್ಲಿ. ಏನಕ್ಕೆ ಅಂತಂದರೆ ನನಗೆ ಅಲ್ಲಿ ಬೆಸ್ಟ್ ಆಫರ್ಸ್ ಮತ್ತು ಒಳ್ಳೆ ಫೀಡ್ಬ್ಯಾಕ್ ಸಿಗುತ್ತೆ. ಇಂಥ ಟೈರ್ ಏನಾದರೂ ಹಾಕಿಸ್ಬೇಕು ಅಂತಂದರೆ ಅವ್ರು ನಮ್ಮ ರಿಕ್ವೈರ್ಮೆಂಟ್ ತಿಳ್ಕೊತಾರೆ, ಯಾವ ಥರ ಡ್ರೈವ್ ಮಾಡ್ತೀರಾ, ಏನು ಎತ್ತ, ನಿಮಗೆ ಟೈರ್ಸ್ ಯಾವ ಥರ ಇರಬೇಕು, ಗ್ರಿಪ್ ಚೆನ್ನಾಗಿರಬೇಕಾ, ಲೈಫಾ ಏನು ಎತ್ತ ಅಂತ ಕಂಪ್ಲೀಟ್ A to Z ತಿಳ್ಕೊಂಡು ನಿಮಗೆ ಒಂದು ಪ್ರಾಪರ್ ಟೈರ್ನ ಸಜೆಸ್ಟ್ ಮಾಡ್ತಾರೆ. ಸೊ ಅದರಿಂದ ನಾನು ಟಾರ್ಕ್ ಬ್ಲಾಕಿಗೆ ಶಿಫ್ಟ್ ಆಗಿದ್ದು. ಅದರಲ್ಲಿ ಬೇರೆ ಮಧು ಟೈರ್ಸ್ ಹೆಂಗಿದ್ರು ಹತ್ರನೇ ಅಲ್ವಾ, ಏನಿಲ್ಲ, ಟೈರ್ಸು ಡೈರೆಕ್ಟಾಗಿ ಅಲ್ಲಿಗೆ ಕಳಿಸ್ತಾರೆ. ಆರಾಮಾಗಿ ಫಿಟ್ಮೆಂಟ್ ಮಾಡಿಕೊಂಡು ಹಾಗೆ ಓಡ್ಬೋದು, ಜಾಸ್ತಿ ಹೆಡ್ಡೇಕ್ ಇರೋದಿಲ್ಲ. ನಾನು ಇಲ್ಲಿ ತನಕ ಕ್ಯಾರಿ ಮಾಡಿ ಅಲ್ಲಿ ಮತ್ತೆ ಎತ್ಕೊಂಡೋಗಿ ಓಹೋಹೋ ಯಾಕೆ ಹೇಳ್ತೀರಾ. ನಮ್ಮ ಮನೆಯಿಂದ ಏನಿಲ್ಲ, ಇವಾಗ ಹೈವೇ ಎಕ್ಕಿದಿರಲ್ಲ, ಫುಲ್ಲು ಸ್ಟ್ರೈಟು ರೋಡು. ನೋಡೋಣ ಬನ್ನಿ, ಇಂಡಿಯನ್ ಆಯಿಲ್ ಹತ್ರ ಟೈರ್ ಪ್ರೆಷರ್ ಇದೆಯಾ ಅಂತ. ಇದೆ ಇದೆ ಇದೆ. ಮುಂದೆ 40. ಪರವಾಗಿಲ್ಲ, ಏನು 3 ಡ್ರಾಪ್ ಆಗಿದೆ ಅಷ್ಟೆ. ಹಿಂದೆ ಎಷ್ಟಪ್ಪ ಇದೆ, ಏನೊಂದು ಡ್ರಾಪ್ ಆಗಿದೆ ಅಷ್ಟೆ, ಪರವಾಗಿಲ್ಲ, ಜಾಸ್ತಿ ಏನೂ ಡ್ರಾಪ್ ಆಗಲಿಲ್ಲ. ಹಾಂ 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 ಇನ್ನೂ ಒಂದು ಸ್ವಲ್ಪ ಮಂಜು ಮಂಜಂಗಿದೆ. ಇವಾಗ ಯಾರೋ ಒಂದು ಅಂಕಲ್ ಬಂದಿದ್ದರು, ಗಾಡಿ ನೋಡ್ಬಿಟ್ಟು ಏನು ಇಷ್ಟು ದಪ್ಪ ಇದೆಯಲ್ಲ ರೇಟ್ ಕೇಳೋಣ ಅಂದ್ಬಿಟ್ಟು ಕೇಳಿದ್ರು. How much ಅಂತಂದರೆ ನಾನು 21 ಅಂದರೆ ಓ that much ಅಂತ ಅಂದ್ಬಿಟ್ಟು ಅಲ್ಲೇ ನಿಂತ್ಕೊಂಬಿಟ್ರು. ಟ್ರಾಫಿಕ್ ಮೂವ್ ಆಗ್ತಿದೆ, ಗಾಡಿ ನೋಡ್ಕೊಂಡೇ ಇದ್ದೋಗ್ಬಿಟ್ರು ಹೋಗಿ. ಕ್ರೇಜಿ. ಈ ಟ್ರಾಫಿಕಲ್ಲಿ ಗ್ಲೌಸ್ ಆದರೂ ಏನಕ್ಕೆ ಹಾಕ್ಕೊಂಡು ಅನ್ನಿಸ್ಬಿಟ್ಟಿದೆ. ಮತ್ತು ಹಂಗಿದ್ರೆ ನೀವು ಅಂತ ಇರ್ಬೋದು ಏನಕ್ಕಪ್ಪ ಹಾಕ್ಕೊಂಡೆ ಅಂತ. ಈ ಗ್ರಿಪ್ಸ್ ಇದೆಯಲ್ಲ, ಹಿಂಗೆ ಗಾಡಿ ಓಡಿಸುವಾಗ ಥ್ರಾಟಲ್ ಬಿಟ್ಟು ಹಿಡ್ದು ಬಿಟ್ಟು ಹಿಡ್ದು ಅವಾಗ ಏನಾಗುತ್ತೆ, ಬ್ಲೇಡ್ ಥರ ಇದೆ, ಇನ್ನೂ ಹೊಸ ಗಾಡಿ ಅಲ್ವಾ. ಸೊ ಅದರಿಂದ ಶಾರ್ಪಾಗಿರುತ್ತೆ. ಗಾಡಿ ಡೆಲಿವರಿ ಎತ್ಕೊಂಡಿದ್ದ ದಿನ ಫುಲ್ ಕೈಯೆಲ್ಲ ಕೆಂಪು ಊದ್ಕೊಂಡ್ಬಿಟ್ಟಿತ್ತು. ಬ್ರೇಕ್ಫಾಸ್ಟ್ ಮಾಡಿದರೆ ಚೆನ್ನಾಗಿರೋದು. ಬನ್ನಿ ಒಂದು ಸ್ವಲ್ಪ ಟೈಮ್ ಪಾಸ್ ಮಾಡೋಣ, ಇನ್ನೇನು ಮಾಡೋದು. ಇನ್ನು 1 ಅವರ್ ಆಗುತ್ತೆ Torque Block ಅವ್ರು ತೆಗಿಯೋಷ್ಟೊತ್ತರಲ್ಲಿ. ಸುಮ್ಮನೆ ಇನ್ನು 1 ಅವರ್ ಬೇಗ ಹೋಗ್ಬಿಟ್ಟು ಏನು ಮಾಡೋಣ. ಬನ್ನಿ ಒಂದು ಪ್ರಾಪರ್ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹೊರಡೋಣ. ಓಕೆ, ಸಿಂಪಲ್ಲಾಗಿ ಟೊಮೊಟೊ ಬಾತ್ ತೊಗೊಂಡಿದ್ದೀರಿ ಗಟ್ಟಿ ಚಟ್ನಿ ಜೊತೆಲಿ, ಫೇವ್ರೇಟ್. ಆ್ಯಂಡ್ ಒಂದು ವಾಟರ್ ಬಾಟಲ್. ಗಾಡಿ ಇಲ್ಲೇ ಪಾರ್ಕ್ ಮಾಡಿದ್ದೀರಿ. ಏನಿಲ್ಲ, Torque Block ಇಲ್ಲಿಂದ ಇನ್ನೊಂದು ಸ್ವಲ್ಪ ದೂರ ಹೋದರೆ ಅಲ್ಲೇ ಸಿಗುತ್ತೆ. ಸೊ ಬನ್ನಿ ಬ್ರೇಕ್ಫಾಸ್ಟ್ ಏನಿದೆ ಎಲ್ಲ ಮುಗಿಸ್ಕೊಂಡು ಫಸ್ಟ್ ಬಿಡೋಣ. ಓಕೆ, ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಇವಾಗ ಏನಿಲ್ಲ, Torque Block ಹತ್ರ ಹೊರಡೋಣ. 9:33 ಆಗಿದೆ. ಇನ್ನೆಲ್ಲ ಒಂದು 10-15 ಮಿನಿಟ್ಸ್, ಅರ್ಧ ಕಿಲೋಮೀಟ್ರ್ ಏನೋ ಇದೆ, ಆರಾಮಾಗಿ ಹೊಂಟೋಗೋಣ. ಸುಮ್ಮನೆ ಇಲ್ಲಿದ್ದೇನು ಮಾಡೋದು. ಅದರಲ್ಲಿ ನಾನು ನಿನ್ನೆ ಹಂಗೆ ಲೈಕ್ ಎಕ್ಸಾಸ್ಟ್ ಎತ್ಕೊಂಬಂದ್ರಲ್ವ, ಅವತ್ತಿನ ದಿನ ಟೈರ್ಸು ಯಾವ್ಯಾವ ಆಪ್ಷನ್ಸ್ ಇದೆ, ಏನು ಎತ್ತ ಮತ್ತು ಸೈಜೆಲ್ಲ ಹಿಂಗೆ ಅಂತ. ಇವಾಗ ನನ್ನ ಗಾಡಿಯಲ್ಲಿ ರನ್ ಆಗ್ತಿರೋ ಟೈರ್ಸ್ ಬಂದು 100/90 50 and 17 inch rims. But ಇವಾಗ ತೊಗೊತಿರೋದು 190 55, 50 ಬದಲು 55 ಇದೆ. ಒಂದು ಸ್ವಲ್ಪ ಹೈಟ್ ಜಾಸ್ತಿ ಆಗುತ್ತೆ. ವೆರೈಟಿ ಆಫ್ ಸೈಜ್ ಮತ್ತು ಆಪ್ಷನ್ಸ್ ಯಾವ್ಯಾವ ಇತ್ತು ಅಂತ ಕಂಪ್ಲೀಟಾಗಿ ತೋರಿಸಿದ್ದೀನಿ. ಸಿಗ್ನಲ್ ಬಿಡೋಷ್ಟರಲ್ಲಿ ಅದು ಸ್ಮಾಲ್ ಕ್ಲಿಪ್ನ ಹೋಗಿ ನೋಡ್ಕೊಂಬನ್ನಿ. ನೋಡಿ, ನಮಗೆ ಆಪ್ಷನ್ನು ರೋಸು ಡೆಲ್ಲಿ 4 ಇದೆ. ಅದು ಬಿಟ್ಟು ನಮಗೆ ಮೆಚ್ಚಿಲ್ಲರ್ ಅವರ M9RR ಇದೆ. ಆಮೇಲೆ ರೋಡ್ 6 ಅಂತ ಹೇಳ್ತಾಯಿದ್ರು. ನೋಡೋಣ ಬನ್ನಿ, ರೋಡ್ 6 ಎಲ್ಲಿದೆ ಏನೋ ಗೊತ್ತಿಲ್ಲ, ಸೇಲ್ಸ್ ಅವ್ರು ಬಂದಿದ್ದಾದ್ಮೇಲೆ ಗೊತ್ತಾಗೋದು. ಬಟ್ ಫೆರಲ್ಲಿ ಏನಾದರೂ ಹಾಕಿಸಿದ್ರೆ ಫೆರಲ್ಲಿ ಅವ್ರ ಪೆರಲ್ಲಿ ಅಮೇಝಿಂಗ್ ಗ್ರಿಪ್ ಇರುತ್ತೆ. ಒಂದೇನು ಅಂದರೆ ಬೇಗ ವೇರ್ಔಟ್ ಆಗೋಗುತ್ತೆ. ಮತ್ತು ಎಕ್ಸ್ಪೆನ್ಸಿವ್ ಏನಿಲ್ಲ, ಸೇಮ್ ರೇಟೇನೆ. ಬಟ್ ನಮ್ಗೆ ಲೈಫ್ ಒಂಚೂರು M9RR ಚೆನ್ನಾಗಿ ಸಿಗುತ್ತೆ. ಸೊ ಬನ್ನಿ ನೋಡೋಣ ಏನಾಗುತ್ತೆ ಅಂತ. ಫೈನಲ್ ಆಗಿ M9RRನ ಚೂಸ್ ಮಾಡಿದ್ದೀನಿ. ಸೊ ಇಲ್ಲಿರೋ ಟೈರ್ ಬಂದು ನನ್ನ S22 ಇದೆಯಲ್ಲ ಸ್ಟಾಕ್ ಟೈರ್ಸು, ಸೊ ಆ ಸೈಜ್ ಇದು. ಇನ್ನು ಅದ್ರ ಪಕ್ಕದಲ್ಲಿರೋದು ಬಂದು 200 ಸೆಕ್ಷನ್ನು. ಸೊ ಬೇಸಿಕ್ಲಿ ಬರೋದು ನನ್ನ ಗಾಡಿಯಲ್ಲಿ 190 50, ಬಟ್ ಇದು ಬಂದು 255 ಇದೆ. ಸೆಕ್ಷನ್ ಜಾಸ್ತಿ ಆಗಿದೆ, ಮತ್ತು ಇಲ್ಲಿ 50 ಇರೋದು 55 ಆಗಿದೆ. ಇದು ಸ್ಟಾಕ್ ಸೆಕ್ಷನ್ನೇ 190, ಬಟ್ ಇದು 50 ಬರುತ್ತೆ. ಸೊ ತಕ್ಷಣಕ್ಕೆ ಕನ್ಫ್ಯೂಸ್ ಆಗಿದ್ದೀನಿ 200 190 ಅಂತ. ಏನಕ್ಕೆ ಅಂತಂದರೆ ಪೆಂಟಾಕಾರ್ಬನ್ ಹಾಕ್ಸಿದಾದ್ಮೇಲೆ ಆ ಸಿಂಗಲ್ ಸೈಡೆಡ್ ಲುಕ್ಕಿಂದ ಒಂಚೂರು ಟೈರ್ ಎಕ್ಸ್ಪೋಸ್ ಆಗುತ್ತೆ, ಅದಕ್ಕೆ 200 ಹಾಕ್ಸಿದ್ರೆ ಒಳ್ಳೇದು ಅಂತ. ಬಟ್ ಸ್ಟಿಲ್ 190 ಇದೆಯಲ್ಲ, ಯಾಕೆ ಸುಮ್ಮನೆ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಬಟ್ ಸ್ಟಿಲ್ ಕನ್ಫ್ಯೂಸ್. ನನ್ನ ಪ್ರಕಾರ 200ಕ್ಕೆ ಶಿಫ್ಟ್ ಆಗ್ಬೋದು ಆಮೇಲೆ. ಇವಾಗ ತಕ್ಷಣಕ್ಕೆ 20,000 ನಂಗೆ ಅಡ್ವಾನ್ಸ್ ಮಾಡಿದ್ದೀರಿ. ಸೊ ಎಸ್, ನೋಡೋಣ. ನೋಡಿ, ಕರಣ್ ಅಕ್ರಪೋವಿಚ್ ಬಂದಿದ್ರಲ್ವಾ ನಮ್ಮ ಜೊತೆಲಿ, ಅವ್ರ ಟೈರ್ಸು ಇಲ್ಲಿ ಎತ್ತಿಟ್ಟಿದ್ದಾರೆ. ಸೊ ಅವರು 200 ಸೆಕ್ಷನ್ ಹಾಕ್ಸಿದ್ದಾರೆ. ನಾನು ಮೋಸ್ಟ್ ಪ್ರಾಬಬ್ಲಿ 200 ಹೋಗ್ಬೋದು. 240 ಸೆಕ್ಷನ್ ಕೂಡ ಟೈರ್ಸ್ ಇದೆ, ಹೆವಿ ವೈಡು.
ಅದು ಹಾರ್ಲಿ ಡೇವಿಡ್ಸನ್ಗೆ ಇವೆಲ್ಲ ಬರೋದು. ಬಟ್ ನಮ್ಮ ಗಾಡಿ ಏನಾದರೂ ಹಾಕ್ಬೇಕಂದ್ರೆ ಸ್ವಿಂಗಮ್ ಎಲ್ಲ ಒಂಚೂರು ಎಕ್ಸ್ಟೆಂಡೆಡ್ ಹಾಕ್ಸಿ ಒಳ್ಳೆ ಇದಿರುತ್ತೆ ಲುಕ್ಕು. ಬಟ್ ಒಂದು ಥಿಂಗ್ ಏನಂತಂದರೆ ಟಾಪ್ ಸ್ಪೀಡ್ಸ್ ಮಾಡೋಕ್ಕಾಗಲ್ಲ, ಜಸ್ಟ್ ಫಾರ್ ಲುಕ್ಸ್ ಆ್ಯಂಡ್ ಶೋಕಿ ಮಾಡೋದಕ್ಕಷ್ಟೇ. ಇಯರ್ಸ್ ಅಂತೂ ಸರಿಯಾಗಿದೆ. ನೋಡಿದ್ರ ಸಿಗ್ನಲ್ ಬಿಡೋಷ್ಟರಲ್ಲಿ ಎಲ್ಲ ನೋಡಿದ್ದೀರಾ. ಇವಾಗ ನಿಮಗೊಂದು ಕ್ಲಾರಿಟಿ ಸಿಕ್ಕಿರುತ್ತೆ ಯಾವ ಆಪ್ಷನ್ಸ್ ಇತ್ತು ಅಂತ. 200 ಏನಿಲ್ಲ ಹಾಕ್ಸ್ಬೋದಾಗಿತ್ತು. ಇವಾಗ ಹೆಂಗಿದ್ರು ನಾವು ಬ್ರಾಕ್ಸ್ ಪೆಂಟಾಕಬನ್ ಹಾಕ್ಸ್ತಿದ್ದೀರಲ್ವ, ಆ ಎಕ್ಸಾಸ್ಟಿಗೆ ಕ್ರೇಜಿ ಲುಕ್ ಬರುತ್ತೆ. ಬಟ್ ಒಂದೇನು ಅಂತಂದರೆ 200 ಒಂದು ಸ್ವಲ್ಪ ಜಾಸ್ತಿ ದೊಡ್ಡದಾಗೋಗುತ್ತೆ. ಫೇಡ್ ಏನಾದರೂ ಆಯಿತು ಅಂತಂದಾಗ ನಮಗೆ 1000 ಇಲ್ಲ 1500 ಕಿಲೋಮೀಟರ್ಸ್ ಇರುತ್ತಲ್ಲ ರೇಂಜು, ಅಂಥ ಟೈಮಲ್ಲಿ ಒಂದು ಸ್ವಲ್ಪ ಡ್ರ್ಯಾಗ್ ಫೀಲ್ ಆಗುತ್ತಂತೆ ಟೈರ್ಸ್ ವೇರೌಟ್ ಆದಮೇಲೆ. ಸೊ ಅದರಿಂದ ಅಂತ ರಿಸ್ಕ್ ತೊಗೊಳಕ್ಕೆ ನನಗೂ ಇಷ್ಟ ಇರಲಿಲ್ಲ. ಅದಕ್ಕೆ ಆರಾಮಾಗಿ ಸ್ಟಾಕ್ ಸೈಜ್ಗೆ ಹೋಗೋಣ ಅಂತ ಇದ್ದೀನಿ. ಅದು ಇನ್ನೂ ಕನ್ಫರ್ಮ್ ಇಲ್ಲ, ನೋಡೋಣ. If in case ಏನಾದರೂ ಚೇಂಜ್ ಮಾಡಬೇಕಂದ್ರೆ ನೋಡೋಣ. Torque Block ಇಲ್ಲೇ ಇನ್ನೂ ಓಪನ್ ಇಲ್ಲ, ಆರಾಮಾಗಿ ನಾವು ಹೋಗಿ ಗಾಡಿನೆಲ್ಲ ನಿಲ್ಸ್ಕೊಂಡಿರೋಣ. ಟಾರ್ಕ್ ಬ್ಲಾಕಲ್ಲಿ ಸ್ಟಾಫ್ ಬಂದಿದ ತಕ್ಷಣ ಫಸ್ಟು ಗಾಡಿದು ಕೆಲಸ ಸ್ಟಾರ್ಟ್ ಮಾಡ್ಸೋಣ. ಸ್ಪೇರ್ ಟೈಮ್ ಇದೆಯಲ್ಲ 10 to 15 minutes ಹಂಗೆ. ಸೊ ಟೈರ್ಸು ಎಷ್ಟು ಪರ್ಸೆಂಟ್ ವೇರೌಟ್ ಆಗಿದೆ ಅಂತ ಹೆಂಗೆ ಕಂಡುಹಿಡಿಯೋದು ಅಂತ ನಮ್ಮ ಟೈರ್ನ ಡೆಮೋ ತೊಗೊಂಡು ತೋರಿಸ್ತೀನಿ. ಸೊ ಬನ್ನಿ ನೋಡೋಣ. ಸೊ ನೋಡಿ, ನಮ್ಮ ಟೈರು ಸೆಂಟ್ರಲ್ಲಿ ಈ ಪ್ಯಾಟರ್ನ್ ಬರುತ್ತಲ್ವಾ, ಸೊ ಇದು ಮೇನು ಎಷ್ಟು ಪರ್ಸೆಂಟೇಜ್ ಇದೆ ಅಂತ ಕಂಡುಹಿಡಿಯೋದಕ್ಕೆ. ಸೊ ಯೂಶಲಿ ನೋಡಿ, ಇಲ್ಲಿ ಏನಾದರೂ ನಮ್ಮ ಫಿಂಗರ್ ಏನಾದರೂ ಇಟ್ಟರೆ ಈ ಗ್ಯಾಪ್ ಒಳಗಡೆ ಕ್ಲಿಯರಾಗಿ ಒಳಗಡೆ ಹೋಗುತ್ತೆ. ಬಟ್ ಇಲ್ಲಿ ಅಷ್ಟು ಹೋಗೋದೇ ಇಲ್ಲ. ಅದರಲ್ಲಿ ಒಂದೊಂದು ಟೈರ್ಸಲ್ಲಿ ಒಂದೊಂದು ಥರ ಮೆಷರಿಂಗ್ ಥಿಂಗ್ ಇಟ್ಟಿರ್ತಾರೆ. ಸೊ ಇವಾಗ ನಮ್ಮ ಟೈರಲ್ಲಿ ಅಂದರೆ ಇಲ್ಲಿ ಒಂದು ಸ್ಮಾಲ್ ಕ್ಯೂಬ್ ಥರ ಕಾಣಿಸ್ತಿದೆಯಲ್ವಾ, if in case ಏನಾದರೂ ಇದು ವೇರೌಟ್ ಆಗೋಕ್ಕೆ ಸ್ಟಾರ್ಟ್ ಆಯಿತು ಅಂದರೆ ಈ ಕ್ಯೂಬು, ಆವಾಗ ಟೈರ್ಸ್ ಚೇಂಜ್ ಮಾಡಬೇಕು ಅಂತ ಅರ್ಥ. ಏನಕ್ಕೆ ಅಂದರೆ ಇದಕ್ಕಿಂತ ಜಾಸ್ತಿ ಓಡಿಸಿದಾಗ ನಮಗೆ ಸ್ಟೀಲ್ ಲೈನ್ಸ್ ಕಾಣಿಸುತ್ತೆ. ಆ ಟೈಮಲ್ಲಿ ಏನಾದರೂ ಓಡಿಸಿದ್ರೆ ನಮಗೇನಿಲ್ಲ, ಫುಲ್ ಸ್ಕಿಡ್ ಆಗೋಗುತ್ತೆ. So this is one of the measuring thing in tyres. ಒಂದೊಂದು ಬ್ರ್ಯಾಂಡಲ್ಲಿ ಒಂದೊಂದು ಥರ ಬರುತ್ತೆ. ಸೊ ಈಸಿಯಾಗಿ ನೀವು ಫಿಂಗರಿಂದ ಹೆಂಗೆ ಕಂಡುಹಿಡಿಯೋದು ಅಂತಂದರೆ, ಇವಾಗ 100% ಇರುತ್ತಲ್ಲ ಪರ್ಸೆಂಟೇಜ್ ಟೈಯರು, ಹೊಸ ಟೈರ್ಸು, ಆವಾಗ ಬೆರಳಿಟ್ಟು ನೋಡಿ ಎಷ್ಟು ಡೆಪ್ತ್ ಹೋಗುತ್ತೆ ಅಂತ. ಆಫ್ಟರ್ ಸಮ್ ವೈಲ್ ನಾವು ಇಲ್ಲಿ ನೋಡೋಕೆ ಹೋದರೆ ನೋಡಿ, ಈ ಟೈರ್ಸ್ ಬಂದು ಅಮ್ಮಮ್ಮ ಅಂದ್ರೂ 1000 ಇಂದ 500 ಕಿಲೋಮೀಟರ್ಸ್ ಬರುತ್ತೆ. ಅದು ಸಿಟಿ ರೈಡ್ಸ್ ಅಂದರೆ. ವೀಕೆಂಡ್ ರೈಡ್ ಏನಾದರೂ ಹೋಗ್ತೀರಿ ಸಡನ್ ಆಕ್ಸಲರೇಷನ್ ಅಂತಂದರೆ ಕಂಪ್ಲೀಟಾಗಿ ಬೋಲ್ಡ್ ಆಗೋಗುತ್ತೆ. ಇವಾಗ ಈ ಟೈರ್ ಪರ್ಸೆಂಟೇಜ್ ಎಷ್ಟಿದೆ ಗೊತ್ತಾ? ಸೆಂಟ್ರಲ್ಲಿ ಇದು 5 to 10% ಒಳಗಡೆ ಇದೆ. ಈ ಕಡೆ ಸೈಡಲ್ಲಿ ನೋಡಿ, ಆರಾಮಾಗಿನ್ನ ಒಂದು 40-30% ಮೇಲಿದೆ. ಕಾರ್ನರಲ್ಲೇ ಓಡ್ಸೋಕ್ಕಾಗಲ್ಲ. ಸೆಂಟ್ರಲ್ಲಿ ಹೋಗಿರೋದ್ರಿಂದ ಆಬ್ವಿಯಸ್ಲಿ ಎಲ್ಲ ಚೇಂಜ್ ಮಾಡಿಸ್ಬೇಕಾಗುತ್ತೆ. ರಿಯರ್ ತಿಳ್ಕೊಂಡ್ರೆ ಇವಾಗ ಫ್ರಂಟ್ ತೋರಿಸ್ತೀನಿ. ಫ್ರಂಟ್ದು ಜಾಸ್ತಿ ಬೇಗ ಹೋಗೋದಿಲ್ಲ, ಜಾಸ್ತಿ ಬೇಗ ಹೋಗೋದೇ ರಿಯರು. ಸೊ ಇದರಲ್ಲಿ ಆರಾಮಾಗಂತಂದ್ರೆ ಇನ್ನೂ ಒಂದು 30-40% ಇದೆ. 700 to 800 kilometres ಆರಾಮಾಗಿ ಮಾಡ್ಬೋದು. ಬಟ್ ಓನ್ಲಿ ಥಿಂಗ್ ಏನಕ್ಕೆ ನಾನು ಎರಡು ಟೈರು ಚೇಂಜ್ ಮಾಡಿಸ್ತಾ ಇದ್ದೀನಿ ಅಂತಂದರೆ, ರಿಯರ್ ಚೇಂಜ್ ಮಾಡಿಸಿದಾಗ ಫ್ರಂಟನ್ನು ಮಾಡಿಸ್ಲೇಬೇಕು. ಏನಕ್ಕೆ ಅಂತಂದರೆ ವೀಲ್ ಬ್ಯಾಲೆನ್ಸಿಂಗ್ ಮಾಡ್ತಾರಲ್ಲ, ಸೊ ಫ್ರಂಟಲ್ಲಿ ನಾನು S22 ಅಂದರೆ ಇದರಲ್ಲಿ ಬಂದಿರೋ ಸ್ಟಾಕ್ ಟೈರ್ಸ್ ಇಟ್ಕೊಂಡು ಅದರಲ್ಲಿ M9RR ಹಾಕ್ಸೋಕ್ಕಾಗೋದಿಲ್ಲ. This is the way how to measure ಎಷ್ಟು ಪರ್ಸೆಂಟೇಜ್ ಇದೆ ಮತ್ತು ಟೈರ್ಸಲ್ಲಿ ಮ್ಯಾನ್ಯಲ್ ಆಗಿ ಹೆಂಗೆ ಚೆಕ್ ಮಾಡೋದಂತ ಹೇಳ್ಕೊಟ್ಟಿದ್ದೀನಿ. If in case ನಾನು ಯಾವ್ದಾದ್ರು ರಾಂಗ್ ಆಗಿ ಹೇಳಿದರೆ ನನ್ನ ಕರೆಕ್ಟ್ ಮಾಡಿ. Torque Block ಇಲ್ಲೇ ಬರೋದು ಕಾರ್ನರಲ್ಲಿ. ನಾನು ಲಿಂಕ್ ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇಲ್ಲಿದೆ ನೋಡಿ, ಮೆಟ್ಜೆಲರ್ ಅವರ M9RR Supertech 190 55, ಇಲ್ಲಿ 120 70 ಇದೆ. ಸೊ ಇವಾಗ ನಮ್ಮ ಅಣ್ಣ ಎತ್ಕೊಂಬರ್ತಿದ್ದಾನೆ, ಸಿಟಿಯಲ್ಲಿ ಓಡಿಸ್ಬೇಕಂತ ಎಕ್ಸ್ಪೀರಿಯನ್ಸ್. ಸೊ ಎಸ್, ಅವ್ನು ಓಡಿಸ್ಕೊಂಬರ್ಲಿ, ನಾವು ಕಾರಲ್ಲಿ ಹೋಗೋಣ. ಕಾರಲ್ಲಿ ಕ್ಯಾಮ್ರಾ ಬೇಡ, ಅಲ್ಲಿ ಹೋದ್ಮೇಲೆ ಡೈರೆಕ್ಟಾಗಿ ಸಿಗೋಣ.
A few moments later.
Okay, finally Madhus ಬಂದಿದ್ದೀರಿ. ಕಾರಲ್ಲಿ ಬರೋದು ಒಂದು ಸ್ವಲ್ಪ ಲೇಟ್ ಆಯಿತು. ಇವಾಗ ನಮ್ಮ ಗಾಡಿ ಅಲ್ಲಿದೆ, ಇಲ್ಲಿ ಟೈಗರ್ ಒಂದು ಚೇಂಜ್ ಮಾಡ್ತಾರೆ ಇವಾಗ ನಮ್ಮ ಗಾಡಿ. ಸೊ ಎಸ್, ಬನ್ನಿ, ಟೈರ್ ಎಲ್ಲ ಪ್ರಾಸೆಸಿಂಗ್ ಏನಾಯ್ತು ಅಂತ ಹೇಳ್ತೀನಿ, ಮತ್ತು ಟೈರ್ಸ್ ಎಷ್ಟು ಕಾಸ್ಟ್ ಆಗುತ್ತೆ ಅಂತ ನಾನು ಹೇಳಬೇಕು. ಫಿಟ್ಮೆಂಟ್ ಎಲ್ಲ ಆಗೋಗ್ಲಿ, ಫಿಟ್ಮೆಂಟ್ ಚಾರ್ಜಸ್ಸು ಮತ್ತು ಟೈರ್ಸ್ ಎಷ್ಟಾಯಿತು ಅಂತ ಹೇಳ್ತೀನಿ. So rear tyres out. So ಈ ಫ್ಲಾಟ್ ಸರ್ಫೇಸ್ ಅಲ್ಲಿ ಇದ್ರೆ ಮಾತ್ರನೇ ಮಶ್ರೂಮ್ ಪಂಚರ್ ಹಾಕಾಗದಂತೆ. ಸೈಡ್ ವಾಲ್ಸ್ ಅಲ್ಲೆಲ್ಲ ಹಾಕಕ್ಕಾಗೋದಿಲ್ಲ, because ಅದು ಬೆಂಡ್ ಆಗಿರುತ್ತೆ ಮತ್ತೆ ಓಪನ್ ಆಗೋಗುತ್ತಂತೆ. ಸೈಡಲ್ಲಿ ಪಂಚರ್ ಆಯ್ತು ಅಂದ್ರೆ ಮುಗಿದ ಕೆಲಸ. ನನ್ನ ಪ್ರಕಾರ ಟೈರ್ಸ್ ಚೇಂಜ್ ಮಾಡ್ಬೇಕಾಗುತ್ತೆ. ಏನ್ ಗ್ರೀಸ್ ತರ ಅಣ್ಣ ಇವು back? Okay. So tyre pressure ಆದ್ಮೇಲೆ ಈಗ ವೀಲ್ ಬ್ಯಾಲೆನ್ಸಿಂಗ್ ಇರುತ್ತೆ. ವ್ಯಾಕ್ಸ್ನೆಲ್ಲ ನೀಟಾಗಿ ತೆಗೆದು ಡಸ್ಟ್ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ತಾರೆ. ವೇಟ್ಸ್ ಹಾಕ್ಬೇಕಲ್ವಾ. ಸುಜುಕಿ ಅವರು OEM weights ಹಾಕೋದು ಈ ತರ ವೀಲ್ ಬ್ಯಾಲೆನ್ಸಿಂಗು. ಸೊ ನಮಗೆ ಈ ತರ ಬರೋದಿಲ್ಲ, ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಹೆಂಗೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಮಧುಸಲ್ ಹಾಕೋದು ಈ ತರ. ಸೊ OEM ಅಂದ್ರೆ ನೀಟಾಗಿ ಕಾಣಿಸುತ್ತೆ, ಬಟ್ ಏನಿಲ್ಲ, ಎರಡು ಒಂದೇ ಕೆಲಸನ ಮಾಡೋದು. ಸೊ ಇವಾಗ ಈ ಇನ್ಸ್ಟ್ರೂಮೆಂಟ್ಗೆ ಟೈರ್ಸ್ ಹಾಕಿ ಯಾವ ಕಡೆ ಯಾವ ತರ ಅಂತ ಅಲ್ಲಿ ತೋರಿಸ್ತಾ ಇರುತ್ತೆ, ಯಾವ ಸೈಡ್ ಎಷ್ಟು ವೇಟ್ಸ್ ಹಾಕ್ಬೇಕು ಅಂತ. ಸೊ ಅದ್ರ ಪ್ರಕಾರ ಅಲ್ಲಿ ಹಾಕ್ತಾರೆ. ಓಕೆ, ಸೊ ನೋಡಿ, ಆ ಸೈಡ್ ಇವಾಗ 45 ಹಾಕ್ಬೇಕು ಅಂತ ಇದೆ. ಸೊ ಆ ಕಡೆ ಸೈಡ್ 45 ಗ್ರಾಮ್ ಅಷ್ಟು ಇದಾಕ್ತಾರೆ. ಅದ್ರ ಮೇಲೆ ನೀಟಾಗಿ ಮೆನ್ಷನ್ ಮಾಡಿರ್ತಾರೆ ಎಷ್ಟೆಷ್ಟಿದೆ ಅಂತ. ಇಲ್ಲಿ ನೋಡಿ, 10 5 10. ಸೊ ಅದ್ರ ಪ್ರಕಾರ ಕ್ಯಾಲ್ಕುಲೇಟ್ ಮಾಡಿಕೊಂಡು ಹಾಕ್ತಾರೆ. 0 ಫಿಟ್ಮೆಂಟು ಮತ್ತು ವೀಲ್ ಬ್ಯಾಲೆನ್ಸಿಂಗ್ ಮುಗೀತು. ಇವಾಗ ಫ್ರಂಟ್ ಚೇಂಜ್ ಮಾಡ್ಬೇಕು. ಇಲ್ಲಿ ನೋಡಿ, ಆನೆ ಮರಿ, ಈ ಆನೆಗೆ ಆನೆ ಮರಿ tyres. Boys at Torque Block ಅವರ ಇನ್ಸ್ಟಾಗ್ರಾಮ್ ಪೇಜ್ಗೆ ಟೈರ್ಸ್ ಬಗ್ಗೆ ಒಂದು ಶಾರ್ಟ್ ವಿಡಿಯೋ ಮಾಡ್ತಿದ್ದಾರೆ. ಸೊ ಅವರ ಇನ್ಸ್ಟಾಗ್ರಾಮ್ ಇದನ್ನು ಲಿಂಕಲ್ಲಿ ಹಾಕಿರ್ತೀನಿ, ನೋಡ್ಕೊಂಬನ್ನಿ. ನೋಡಿ, ಇಲ್ಲಿ ಆಕ್ಸೆಲ್ ಅಷ್ಟೇ ಪ್ರಾಪರ್ ಆಗಿ ಲೂಬ್ ಮಾಡಿ ಎಲ್ಲ ಇಟ್ಟಿದ್ದಾರೆ. ಯಾಕಂದ್ರೆ ಸರ್ವಿಸಲ್ಲೆಲ್ಲ ಟೈರ್ಸ್ನೆಲ್ಲ ಮುಟ್ಟೋದಿಲ್ಲ. ಸೊ ಇವರೇ ಎಲ್ಲ ನೀಟಾಗಿ ಮಾಡಿಕೊಟ್ಟಿದ್ದಾರೆ.
So ಇವಾಗ ಫ್ರಂಟ್ ಟೈರ್ ತೆಗಿಬೇಕಂದ್ರೆ ಮಡ್ ಫ್ಲಾಪ್ ತೆಗ್ದು ಪ್ಯಾಡಕ್ ಹಾಕ್ತಾರೆ ಫ್ರಂಟ್ದು. ಸೊ ಈ ಪ್ಯಾಡಕ್ ಹಾಕಿದಾದ್ಮೇಲೆ ಫ್ರಂಟ್ ಟೈರ್ನ ಆರಾಮಾಗಿ ತೆಗಿಬೋದು.
ಆಯ್ತಾ ಗಾಡಿ
ಫ್ಲಾಪ್ ಇಲ್ಲ ಅಂದ್ರೆ ನೋಡಿ ಫ್ರಂಟ್ ಎಂಡಿಂದ ಹೆಂಗೆ ಕಾಣಿಸುತ್ತೆ.
ಲೂಸ್ ಮಾಡ್ಕೊಂಡ ಕಡೆ.
ಫ್ರಂಟ್ ನಾನು ನೋಡಲ್ಲ ಹೆಂಗೆ ಹಾಕ್ತಾರೆ ಅಂತ. ಈಸಿ ಇರ್ಬೋದು ರಿಯರ್ಗಿನ್ನ. ಓ ಹಾ, ಯಾವ್ದು ಆರಾಮಣ್ಣ, ಹಿಂದೆನಾ ಮುಂದೆ ಹಾಕಕ್ಕೆ?
ಯಾವುದು?
ಪ್ಯಾಡಕ್ ಆರಾಮ್. ಎಸ್, ಫ್ರಂಟ್ ಟೈರ್ ಔಟ್, 0 ಬಂದಿದೆ. ಸೊ ಇವಾಗ ಫಿಟ್ ಮಾಡಿದೆಲ್ಲ ಆಯಿತು. Mud flap, brake pads, axle almost all done. ಇನ್ನೇನಿಲ್ಲ, ಮುಗೀತು. ಗಾಡಿ ಎತ್ತೋ ಟೈಮಲ್ಲಿ ಫೈನಲ್ ಪ್ರೈಸ್ ಎಷ್ಟಾಯಿತು ಅಂತ ಹೇಳ್ತೀನಿ. ಓಕೆ, ಗಾಡಿನ ಪಡಕಿಂದೆಲ್ಲ ಎಳ್ಸಿದಾಯ್ತು. ಫೈನಲ್ ಚೆಕಪ್ ಮಾಡ್ತಿರಲ್ಲ, ಫುಲ್ ಟೈಟಾಗಿ ಆಗಿದೆಯಲ್ಲ ಅಂತ. ಸೊ ಬನ್ನಿ. ಫಿಟ್ಟಿಂಗ್ ಚಾರ್ಜಸ್ ಬಂದು ಟೋಟಲ್ ಲೈಕ್ ಫಿಟ್ಮೆಂಟು ಮತ್ತು ವೀಲ್ ಅಲೈನ್ಮೆಂಟು ಎಲ್ಲ ಫುಲ್ ಸೇರಿ ಟೋಟಲ್ ಆಗಿ 1289 ರುಪೀಸ್ ಬಂದಿದೆ. ನಾವೇನು ಕೇಳೋಂಗಿದ್ರೆ ಬೆಸ್ಟ್ ಅಂತಲೇ ಅನ್ಬೋದು. ನಿಮಗೆ ವೀಲ್ ಬ್ಯಾಲೆನ್ಸು ಮತ್ತು ಫಿಟ್ಮೆಂಟಿಗೆಲ್ಲ ಇಷ್ಟಂತಂದರೆ I think it's worth it. ನಾನು ಅನ್ಕೊಂಡಿದ್ದಂದರೆ ಒಂದು 2,000 to 3,000 ಅಂತ. ಏನಕ್ಕೆ ಅಂದರೆ ಲಾಸ್ಟ್ ಟೈಮ್ ನಾನು ಹಾರ್ಲಿ ಡೇವಿಡ್ಸನ್ ಶೋರೂಮಲ್ಲಿ ಮಾಡಿದಾಗ 4,000 ಅಂತಂದಿದ್ರು ಜಸ್ಟ್ ಫಾರ್ ಫಿಟ್ಮೆಂಟು. ನೋಡೋಂಗಿದ್ರೆ ಪ್ರೊಫೆಷ್ನಲ್ ವರ್ಕು ಎಲ್ಲ ಸ್ಟಾಫ್ ಅಂತೂ ನಿಜವಾಗ್ಲೂ ಹೇಳ್ತಾ ಇದೀನಿ, ಪರ್ಫೆಕ್ಟಾಗಿ ಮಾಡಿಕೊಟ್ರು ಮತ್ತು ಆರಾಮಾಗಿ ಮಾತಾಡಿಕೊಂಡು ನೀಟಾಗಿ ಕೆಲಸ ಮಾಡಿದ್ದಾರೆ. ಸೊ ತುಂಬ friendly. So yes, this is the total outcome. Tyres ಹೇಳಿದ್ದಾರೆ 50 to 100 kilometres ಹಂಗೆ ಆರಾಮಾಗಿ ಓಡಿಸಿ. ಸ್ವಲ್ಪ ಪಾಲಿಷ್ ಇರೋದ್ರಿಂದ ಸ್ಲಿಪ್ ಆಗುತ್ತೆ ಅಂತ. ಅದರಲ್ಲಿ ಬ್ರೇಕ್ಸು ಅಷ್ಟೇ ಒಂದು 5 to 10 kilometres ಪ್ರಾಪರಾಗಿ ಹಿಡಿಯೋದಿಲ್ಲ. ಗಾಡಿ ಒಂದು ಸ್ವಲ್ಪ ಹೈಟ್ ಆದಂಗಿದೆ, 50ಯಿಂದ 55 ಅಲ್ವಾ ಹಾಕಿರೋದು. ಸೊ ಅದರಿಂದ ಸ್ವಲ್ಪ ಚೇಂಜಸ್ ಇದೆ. ಆಹಾ ಹಾ, X7 same ನಮ್ಮ ಗಾಡಿ ನಂಬರನ್ನೇ 5999. ಸೊ ಟಯರ್ಸ್ ತೊಗೊಂಡು ಮತ್ತೆ ಇನ್ಸ್ಟಾಲ್ ಮಾಡಿಸಿದ್ದಾಯಿತು. ಇನ್ನು ನೆಕ್ಸ್ಟ್ ಇನ್ಸ್ಟಾಲೇಷನ್ ಗೊತ್ತಲ್ವ ಯಾವುದಿರುತ್ತೆ ಅಂತ, ಎಕ್ಸಾಸ್ಟ್ದಾಗಿರುತ್ತೆ. ಸೊ ನನಗೆ ನಾಳೆನೇ, ನಿಮಗೆ ಒಂದು ಸ್ವಲ್ಪ ಹಂಗೆ ಡಿಲೇ ಆಗುತ್ತೆ, ನೋ ಪ್ರಾಬ್ಲಮ್. ಬೇಗ ಬೇಗ ಆದಷ್ಟು ವೀಡಿಯೋಗಳನ್ನ ಬಿಡ್ತೀನಿ. ಸೊ ಎಸ್, ಇವತ್ತಿನ ವೀಡಿಯೋ ಇಷ್ಟೇ. ನಿಮಗೆಲ್ಲ ಏನು ಅನಿಸ್ತು ಅಂತ ಹೇಳಿ. ಈ ಥರ ಪ್ರೊಫೆಷ್ನಲ್ ಆಗಿ ನಮಗೆ ವೀಲ್ ಬ್ಯಾಲೆನ್ಸಿಂಗು ಮತ್ತು ಫಿಟ್ಮೆಂಟ್ಶಿಪ್ಪು ಇನ್ನೆಲ್ಲೂ ಮಾಡೋದಿಲ್ಲ, ಮಧುಸ್ ಅಷ್ಟೇ. ಮಧುಸಲ್ಲಿ ನಿಮಗೆ ಎರಡಿದೆ, ಒಂದು ಇಲ್ಲಿ ಹೊಸೂರು ರೋಡ್ ಹತ್ರ ಲಾಲ್ಬಾಗು, ಇನ್ನೊಂದು ಬಂದು ತನಿಸಂದ್ರ. ಸೊ ನಿಮ್ಗೆ ಯಾವ್ದು ಹತ್ರ ಆಗಿರುತ್ತೋ ಅಲ್ಲಿ ಹೋಗಿ ಫಿಟ್ಮೆಂಟು ಮತ್ತು ವೀಲ್ ಬ್ಯಾಲೆನ್ಸಿಂಗ್ ಮಾಡ್ಕೊಳ್ಳಿ. ಯಾರು
ಬಸ್ಸಲ್ಲಿ ನೋಡಿದ್ದು, ಬಸ್ಸಲ್ಲಿ ಬಸ್ಸು
ಬಸ್ ಬಸ್ಸಲ್ಲಿ ಮಕ್ಕಳು ಕರೀತಾಯಿದ್ರು, ಅದಕ್ಕೆ ಯಶವಂತಣ್ಣ ಹೇಳ್ತಾಯಿದ್ರು ಅಂತ ಹೇಳ್ತಾ. ಕ್ರೇಜಿ. ಎಕ್ಸಾಸ್ಟ್ ಇದ್ದಿದ್ರಂತೂ ಓಹೋ ಹೋ, ಎಕ್ಸಾಸ್ಟ್ ಸೌಂಡ್ಗಿನ್ನ ಅವರೇ ಕಿರ್ಚ್ಬಿಟ್ಟಿರೋರು.
The next day.
ನಾನು ಇಲ್ಲೇನೋ ಕೆಲಸದ ಮೇಲೆ ಬಂದಿದ್ದೆ. ಸೊ ನೀವೇನಾದರೂ ಟೈರ್ಸ್ ಹಾಕ್ಸ್ಬೇಕು ಅಂತಂದರೆ ಟಾರ್ಕ್ ಬ್ಲಾಕಲ್ಲಿ ಮುಫಾದಲ್ ಮತ್ತು Pavan Shetty ಅಂತಿದ್ದಾರೆ. ಸೊ ಅವರಿಬ್ಬರೇ ನನಗೆ ಗೈಡ್ ಮಾಡಿದ್ದು. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಟೈರ್ಸ್ದು ರಿವ್ಯೂ ಮುಂದೆ ಮುಂದೆ ಕೇಳ್ತೀನಿ, ಇವಾಗ ತಕ್ಷಣ ಪಾಲಿಶ್ ಇದೆ, ಪ್ರಾಪರಾಗಿ ಹೇಳೋಕ್ಕಾಗಲ್ಲ. So yes, this is the end of the video. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see all soon in the next video. Bye.